Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದ್ದಕ್ಕಾಗಿ ಸ್ತೋತ್ರ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂತಹ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಭೂಲೋಕದ ಗಂಟು ನಾಶ, ಪರಲೋಕದ ಗಂಟು ನಿತ್ಯ ಜೀವ. ಭೂಲೋಕದ ಗಂಟು ಸರ್ವನಾಶ, ಭೂಲೋಕದ ಸಾರಿ ಪರಲೋಕದ ಗಂಟು ನಿತ್ಯ ಜೀವ, ಭಾಗ ಎರಡು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಮತ್ತಾಯ ಐದು ನಲವತ್ತ ಆರರಿಂದ ನಲವತ್ತ ಎಂಟು. ಮತ್ತಾಯ ಐದು ನಲವತ್ತಾರರಿಂದ ನಲವತ್ತೆಂಟು. ನಿಮಗೆ ಪ್ರೀತಿ ತೋರಿಸುವವರನ್ನೇ ನೀವು ಪ್ರೀತಿಸಿದರೆ ಫಲವೇನು? ಭ್ರಷ್ಟರು ಹಾಗೆ ಮಾಡುವುದಿಲ್ಲವೇ? ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೋಡಿ, ಇವತ್ತು ದೇವರು ದರ್ಶನ ಕೊಟ್ಟಿದ್ದಾರೆ, ದೇವರನ್ನ ಅರಿತುಕೊಂಡಿದ್ದೇವೆ, ಗ್ರಂಥಗಳನ್ನ ಓದ್ತಾ ಇದ್ದೇವೆ, ತಿಳಿದುಕೊಳ್ತಾ ಇದ್ದೇವೆ. ಆದರೆ ಅನೇಕರ ಜೀವಿತ ಏನಾಗಿದೆ ಅಂದ್ರೆ, ಅವರವರ ಒಂದು ಲೆವೆಲ್ ಅನ್ನ ನೋಡ್ತಾರೆ. ಬಡ ಬಗ್ಗರ ಮೇಲೆ ದಯೆ ಕರುಣೆ ಏನೂ ಇಲ್ಲ. ಅವ್ರ ಹಾಗೆ ಯಾರು ಐಶ್ವರ್ಯವಂತರಾಗಿದ್ದಾರೆ, ಅವ್ರ ಹಾಗೆ ಇವತ್ತು ಯಾರು ದೊಡ್ಡವರಾಗಿದ್ದಾರೆ, ಅಥವಾ ಯಾವ ರೀತಿಯಲ್ಲಿ ಅವರ ಲೆವೆಲ್ ಇದ್ದಾರೆ, ಆ ರೀತಿ ನೋಡಿಕೊಂಡು ಅವರಲ್ಲಿ ಬೇಕಾದ್ದು ಇರುತ್ತದೆ. ಅಂಥವರಿಗೆ ಕಷ್ಟ ಸಂಕಟ ದುಃಖ ಬಂದರೂ ಕೂಡ ಒಂದು ಆಸ್ಪತ್ರೆ ವಿಚಾರದಲ್ಲಿ ಯಾವ ವಿಚಾರದಲ್ಲಿ ಕೂಡ ಕೊಡ್ತೇನೆ, ನಾನು ಕೊಡ್ತೇನೆ, ನಾನು ಕೊಡ್ತೇನೆ, ಹೋಗು ಹೋಗು ಅಂತೇಳಿ ಎಷ್ಟೋ ಹಣ ಸಹಾಯವು ಎಲ್ಲಾ ರೀತಿಯಲ್ಲೂ ಸಹಾಯ ಮಾಡ್ತಾರೆ. ಆದ್ರೆ ದೇವರು ಅದು ಹೇಳಿದ ಪ್ರಕಾರ ಅದೇ ಒಂದು ಬಡವನಿಗೆ ಏನೇ ಕಷ್ಟ ಸಂಕಟ ದುಃಖ ಬರಲಿ ಅವನ ತಿರುಗಿ ಕೂಡ ನೋಡುವುದಿಲ್ಲ. ಹೋಗಿ ನೋಡಿ ಮಾತಾಡಿಕೊಂಡು ಬರೋಣ ಅಂತ ಕೂಡ ಇಲ್ಲ. ಕಾರಣಕ್ಕೆ ಅವನು ಬಡವ, ಅವನಲ್ಲಿ ಏನೂ ಇಲ್ಲ. ಆದ್ರೆ ಅವನ ಮನಸ್ಸು ಹೃದಯ ಚೆನ್ನಾಗಿದೆ. ಆದ್ರೆ ಅವನು ಬಡವನಾಗಿದ್ದಾನೆ, ಈ ಲೆವೆಲಲ್ಲಿ ಅವನು ಇಲ್ಲ, ಆದ್ರಿಂದ ಅವನ ಹತ್ರ ಹೋಗುವುದೇ ಇಲ್ಲ. ಹಾಗಾದ್ರೆ ಇಲ್ಲಿ ಪ್ರೀತಿಸುವವರನ್ನೇ, ನಿಮಗೆ ಪ್ರೀತಿ ತೋರಿಸುವವರನ್ನೇ ನೀವು ಪ್ರೀತಿಸಿದರೆ ಫಲವೇನು? ಭ್ರಷ್ಟರು ಹಾಗೆ ಮಾಡುತ್ತಾರಲ್ಲವೇ? ಸರ್ವ ಸೃಷ್ಟಿಕರ್ತನಾದ ದೇವರು ಆ ಒಂದು ಮನುಷ್ಯನ ಅವತಾರವೆತ್ತಿ ಬಂದು ದಾರಿ ಬದಿಯಲ್ಲಿ ಆ ಜನಿಸಿದರು. ಆಮೇಲೆ ಗೋದಲಿಯಲ್ಲಿ ಮಲಗಿಸಿಕೊಂಡ್ರು, ಅನೇಕ ವ್ಯಭಿಚಾರಿಗಳ ಮನೆಗೆ ಹೋದ್ರು, ಜ್ವರ ಹಿಡಿದವರ ಮನೆಗೆ ಹೋದ್ರು, ದೆವ್ವ ಹಿಡಿದವರ ಹತ್ರ ಹೋದ್ರು, ಸ್ಮಶಾನದಲ್ಲಿ ದೆವ್ವ ಹಿಡಿದವರ ಹತ್ರ ಬಿಡುಗಡೆ ಮಾಡಿದ್ರು, ಪಾರ್ಶ್ವವಾಯು ರೋಗಿಯನ್ನ ಗುಣ ಮಾಡಿದ್ರು, ಕುಷ್ಠರೋಗಿಗಳನ್ನ ಗುಣ ಮಾಡಿದ್ರು. ಹೀಗೆ ಅನೇಕ ರೀತಿಯಲ್ಲಿ ದೇವರು ಏನ್ ಮಾಡಿದ್ರು ಅಂತ ಬಡವರ ಹತ್ರ ಪಾಪಿಗಳ ಹತ್ರ ಹೋದ್ರು. ಆದ್ರೆ ಇವತ್ತು ಏನ್ ಮಾಡ್ತಾ ಇದ್ದಾರೆ, ಯಾರ ಹತ್ರ ಜೋ ದೊಡ್ಡ ದೊಡ್ಡ ಕಾರುಗಳಿದೆಯೋ, ಯಾರು ಜೋ ಜೋರಾಗಿ ಇಂಗ್ಲಿಷ್ ಮಾತಾಡ್ತಾರೋ, ಯಾರ ಸ್ಥಿತಿ ಚೆನ್ನಾಗಿದೆಯೋ ಅವರನ್ನು ಮಾತ್ರ ಪ್ರೀತಿ ಮಾಡೋರಾಗಿದ್ದರೆ ಅವ್ರ ಹತ್ರ ಬೇಕಾಗಿದ್ದಿದೆ ಕಷ್ಟ ಸಂಕಟ ದುಃಖ ಬಂದ್ರೆ ಅವರಿಗೆ ಸಹಾಯ ಮಾಡ್ತಾರೆ ಹೊರತು ಇವರನ್ನು ಸಹಾಯ ಮಾಡುವುದಿಲ್ಲ.
ಆಗ ಇಂಥ ಪ್ರೀತಿ ಏನಾಗಿದೆ, ಭ್ರಷ್ಟರು ಕೂಡ ಹಾಗೆ ಮಾಡ್ತಾರಲ್ಲ. ಇವತ್ತೊಂದು ಭ್ರಷ್ಟ, ಆ ಭ್ರಷ್ಟ ಏನ್ ಮಾಡ್ತಾನೆ, ಅವನನ್ನೇ ಹುಡುಕಿಕೊಂಡು ಹೋಗ್ತಾನೆ. ಈಗ ಒಂದು ಉದಾಹರಣೆಗೆ ಒಂದು ದೇವರಿಗೆ ವಿರುದ್ಧವಾದ ಒಂದು ವಾಕ್ಯಕ್ಕೆ ವಿರುದ್ಧವಾಗಿರ್ತಾನೆ ಒಂದು ಮನುಷ್ಯ, ಅವರು ಅವರನ್ನೇ ಪ್ರೀತಿ ಮಾಡ್ತಾರೆ ಹೊರತು ಅವರು ಬಡವರಾದ್ರು, ಆತ್ಮಶುದ್ಧವಿದ್ರು, ಅವರು ಚೆನ್ನಾಗಿದ್ರು ಕೂಡ ಅವರಲ್ಲೇ ಬಂದು ಒಂದು ಕೂಲಿ ಕೆಲಸವನ್ನ ಮಾಡಿ ಅವರಿಗೆ ಬೇಕಾದ ಸಂಪಾದನೆಯನ್ನ ಮಾಡಿ ಕೊಡ್ತಾರೆ. ಬೇಕಾದ ಹಾಗೆ ಕರೆದಾಗ ಅವರು ಓಡಿ ಬರ್ತಾರೆ, ಇವರ ಕೆಲಸವನ್ನ ಮಾಡ್ತಾರೆ, ಮನೆ ಕೆಲಸ ಮಾಡ್ತಾರೆ, ಬಟ್ಟೆ ತೊಳಿತಾರೆ, ಬಾತ್ರೂಮು, ಟಾಯ್ಲೆಟು ಪ್ರತಿಯೊಂದನ್ನ ಮನೆ ಗುಡಿಸ್ತಾರೆ, ಎಲ್ಲವನ್ನ ಕ್ಲೀನ್ ಮಾಡ್ತಾರೆ. ಆದ್ರೆ ಅವರಿಗೆ ಕಷ್ಟ ಬಂದಾಗ ಮಾತ್ರ ಸಹಾಯ ಮಾಡುವುದಿಲ್ಲ, ಬರೀ ಕೆಲಸಕ್ಕೆ ಮಾತ್ರ ಬೇಕು. ಹಾಗೆ ಇದು ಈ ಒಂದು ಯೋಚನೆ ಯಾರದ್ದಾಗಿದೆ, ಪ್ರೀತಿ ತೋರಿಸುವವರಲ್ಲಿ ಪ್ರೀತಿ ತೋರಿಸುವಂಥದ್ದು ಇದು ಭ್ರಷ್ಟರ ಕೆಲಸವಾಗಿದೆ, ದೇವರ ವಾಕ್ಯಕ್ಕೆ ವಿರುದ್ಧವಾಗಿದೆ. ಅದು ಮುಂದಿನ ವಚನಗಳಲ್ಲಿ ನಾವು ನೋಡಿಕೊಳ್ಳಬಹುದು. ಹಾಗೆ ಇವತ್ತು ಉದಾಹರಣೆಗೆ ಒಂದು ಮದುವೆ ಇರ್ಬೋದು, ಒಂದು ನಾಮಕರಣ ಇರ್ಬೋದು, ಒಂದು ಚರ್ಚು ಚರ್ಚು ದೇವಾಲಯ ಉದ್ಘಾಟನೆ ಅಂತ ಇರ್ಬೋದು, ಒಂದು ಸಭಾ ಸಮಾರಂಭಗಳನ್ನ ಮಾಡುವುದಿರ್ಬೋದು. ಆದ್ರೆ ಅಲ್ಲಿ ಏನ್ ಮಾಡ್ತಾರೆ, ಅಂಥಂಥವರನ್ನೇ ನೋಡಿ ಕಲಿತಾರೆ. ಅವರಿಗೆ ಮಾತ್ರ ಚಿಕನ್ ಬಿರಿಯಾನಿ ಮಾಡ್ತಾರೆ, ಚಿಕನ್ ಸಾರು ಮಾಡ್ತಾರೆ, ಪಲಾವ್ ಮಾಡ್ತಾರೆ, ಗೀ ರೈಸ್ ಮಾಡ್ತಾರೆ, ಕಬಾಬ್ ಮಾಡ್ತಾರೆ, ಪಾಯಸ ಮಾಡ್ತಾರೆ, ಜ್ಯೂಸು ಕೊಡ್ತಾರೆ. ಅವರನ್ನೇ ಮಾತ್ರ ಪಾಶುಗಳು ಪಾಶುಗಳು ವಿಶ್ವಾಸಿಗಳು ಅವ್ರನ್ನ ಕರಿಬೇಕು, ಇವ್ರನ್ನ ಕರಿಬೇಕು ಅಂತ ಹೇಳಿ ಅಂತ ಅವರ ಲೆವೆಲ್ ಇರೋರು, ಅವ್ರನ್ನ ಮಟ್ಟಕ್ಕೆ ಇರೋರನ್ನ ಮಾತ್ರ ಕರೆದವರಿಗೆ ಆಡಂಬರ ಜೀವನವನ್ನ ಇವತ್ತು ಊಟವನ್ನ ಕೊಡ್ತಾ ಇದ್ದಾರೆ. ಅದೇ ಪರಿಸ್ಥಿತಿಯಲ್ಲಿ ಒಂದು ಬಡವರು, ಅವರು ತುಂಬಾ ಬಡವರು, ದೇವರ ವಾಕ್ಯ ಈ ರೀತಿ ಹೇಳ್ತಾ ಇದೆ, ನಾವು ಅವರಿಗೆ ಕೊಡಬೇಕು, ಅವರನ್ನು ಸಂತೋಷ ಪಡಿಸಿದ್ರೆ ದೇವರನ್ನ ದೇವರನ್ನು ಸಂತೋಷ ಪಡಿಸಿದ ಹಾಗೆ ಒಂದು ಅನಾಥ ಮಕ್ಕಳು, ಅನಾಥ ವೃದ್ಧರು ಅಥವಾ ಬಹಳ ಕಷ್ಟ ಸಂಕಟ ದುಃಖದಲ್ಲಿದ್ದಂತ ಬಡ ಕುಟುಂಬಗಳು, ಆ ಅನಾಥ ವಿಧುರರು, ವಿಧವೆಯರಿಗೆ ಇವರಿಗೆ ಪ್ರಥಮ ಸ್ಥಾನ ಕೊಡ್ತಾ ಇದ್ದಾರೋ, ಒಂದು ವೇಳೆ ಆ ರೀತಿ ಕೊಡೋರಿದ್ದರೆ ಅವರು ಮಹಾ ಪುಣ್ಯವಂತರು, ಧನ್ಯವಂತರು. ಆದ್ರೆ ಇವತ್ತು ಹಾಗೆ ಎಲ್ಲ ಬಹಳ ಕಡೆಗೆ ನೋಡ್ತಾ ಇದ್ದೇವೆ. ಒಂದು ಸೇವಕರುಗಳಾದ್ರೂ ಕೂಡ ಒಂದು ಬಡ ಸೇವಕನಿದ್ರೆ ಅವನ ಹತ್ರ ಮಾತಾಡೋರೇ ಇಲ್ಲ. ಅದೇ ರೀತಿ ಒಂದು ಬಹಳ ಐಶ್ವರ್ಯವಂತ ಒಂದು ಸೇವಕರಿದ್ರೆ ಅವನು ಏನೇ ಮಾಡ್ಲಿ ಏನೇ ಮಾಡ್ಲಿ ಏನೇ ಮಾಡ್ಲಿ ಅವನನ್ನು ಬಹಳ ಜೋರಾಗಿ welcome ಮಾಡ್ತಾ ಇದ್ದಾರೆ. ಹಾಗೆ ಇದು ಯಾರ ಪ್ರೀತಿಯಾಗಿದೆ? ಇದು ಭ್ರಷ್ಟರ ಪ್ರೀತಿ, ಆ ಸೈತಾನನ ಪ್ರೀತಿ. ಸೈತಾನ ಯಾರ ಹತ್ರ ಹೋಗ್ತಾನೆ? ಅವನಿಗೆ ಸರಿಯಾದ ಸಂಬಂಧ ಇರೋರ ಹತ್ರ ಮಾತ್ರ ಹೋಗ್ತಾನೆ. ಅವನಿಗೆ ಸರಿಯಾಗಿ ಯಾರು ನಡ್ಕೊಳ್ತಾರೆ ಅವ್ರ ಹತ್ರ ಮಾತ್ರ ಹೋಗ್ತಾನೆ. ದೇವರ ಮಾರ್ಗದಲ್ಲಿ ಸರಿಯಾಗಿ ಅಂತ ಬಡವನಾದ್ರೂ, ಬಡವ ಸೇವಕನಾದ್ರೂ, ಯಾವ ಜನಾಂಗವೇ ಆದ್ರೂ, ಇವತ್ತು ಮಹಾಭಾರತ ಇರ್ಬೋದು, ಪುರಾಣ ಇರ್ಬೋದು, ಭಗವದ್ಗೀತೆ ಇರ್ಬೋದು, ಹದಿನೆಂಟು ಪುರಾಣಗಳು ಇರ್ಬೋದು, ನಾಲ್ಕು ವೇದಗಳಿರ್ಬೋದು, ಬೈಬಲ್ ಇರ್ಬೋದು, ಓದಿ ಅದಕ್ಕೆ ಸರಿಯಾಗಿ ನಡ್ಕೊಂಡು ಬರುವಂತ ಒಂದು ಬಡ ಸೇವಕ, ಬಡ ವಿಶ್ವಾಸಿಗಳು ಯಾರೇ ಆದ್ರೂ ಅವರು ದೇವರಿಗೆ ಮೆಚ್ಚುಗೆಯಾದ್ರೆ ಅವರ ಮೇಲೆ ಪ್ರೀತಿ ಇಲ್ಲ. ಹಾಗೆ ಇದು ಯಾರ ಕೆಲಸವಾಗಿದೆ? ಸೈತಾನನ ಕೆಲಸವಾಗಿದೆ.
ಹಾಗೆ ಇದಕ್ಕೊಂದು ಸಾಕ್ಷಿ ಕೊಡ್ತಾನೆ. ಕರ್ನಾಟಕ ರಾಜ್ಯದ ಒಂದು ಜಿಲ್ಲೆಯಲ್ಲಿ ಒಂದು ಗಂಡ ಹೆಂಡತಿ ಇಬ್ಬರು ಡಾಕ್ಟ್ರು. ಅವರು ಅವರಿಗೆ ಇರ್ಲಿಕ್ಕೆ ಮನೆ ಇರಲಿಲ್ಲ. ಆಮೇಲೆ ಸಾಲ ಮಾಡಿ ಅವರ ಉದ್ಯೋಗದ ಮೇಲೆ ಸಾಲ ಮಾಡಿ ಅವರು ದೊಡ್ಡದಾಗಿ ಒಂದು ಮನೆ ಕಟ್ಟಿದ್ರು. ಆಗ ಅವರು ಪ್ರಥಮವಾಗಿ ನನ್ನ ಕೇಳಿದ್ರು, ಬ್ರದರ್ ಯಾವ ರೀತಿ ನಾವು ಈಗ ಗೃಹ ಪ್ರವೇಶ ಮಾಡಬೇಕು, ಏನ್ ಮಾಡಬೇಕು ಹೇಳಿ ಅಂತೇಳಿ. ಮತ್ತೆ ಇಪ್ಪತ್ತೈದು ಮೂವತ್ತೈದರಿಂದ ನಲವತ್ತರವರೆಗೆ ವಚನವನ್ನ ಯೋಚನೆ ಮಾಡಿಕೊಂಡು ಅವರಿಗೆ ಹೇಳಿದೆ, ನೀವು ಮೊಟ್ಟ ಮೊದಲು ಏನ್ ಮಾಡ್ತೀರೋ ಮಾಡಿ, ಯಾವುದೇ ವಿಗ್ರಹಾರಾಧನೆ ಪೂಜೆ ಪುರಸ್ಕಾರ ಮಾಡಕ್ ಬೇಡಿ, ಬರೀ ಒಂದು ಪ್ರಾರ್ಥನೆ ಮೂಲಕ ಉದ್ಘಾಟನೆಯನ್ನ ಮಾಡಿ. ಆಮೇಲೆ ಪ್ರಥಮವಾಗಿ ಅನಾಥ ಮಕ್ಕಳು ಅನಾಥಾಶ್ರಮನ ಬಡವ ಎಲ್ಲಿದ್ದಾರೆ ಅಲ್ಲಿಗೆ ಮೊಟ್ಟ ಮೊದಲು ನಿಮ್ಮ ಅಡಿಗೆ ಊಟವನ್ನು ಕಳುಹಿಸಿ ಆಮೇಲೆ ಅತಿಥಿ ಸತ್ಕಾರವನ್ನ ಮಾಡಿ ಎಂಬುದಾಗಿ ನನ್ನ ಬಾಯಲ್ಲಿ ದೇವರು ನುಡಿಸಿದ್ರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದೇ ರೀತಿ ಮಾಡಿದೆವು. ಗೃಹ ಪ್ರವೇಶ ದಿವಸ ಅಡಿಗೆ ಮಾಡಿ ಪ್ರಾರ್ಥನೆ ಎಲ್ಲ ಆಯಿತು. ಮೊಟ್ಟ ಮೊದಲು ಅಂಗವಿಕಲ ಆಶ್ರಮಗಳಿಗೆ ಮತ್ತು ಅನಾಥ ಮಕ್ಕಳ ಆಶ್ರಮಗಳಿಗೆ ಮೊಟ್ಟ ಮೊದಲು ಟೆಂಪೋದಲ್ಲಿ ಊಟವನ್ನ ಅಲ್ಲಿಗೆ ಕಳುಹಿಸಿದರು. ಆಮೇಲೆ ಬಹಳ ಇಬ್ರು ವೈದ್ಯರೇ ಬಹಳ ಅವರ ಆ ಸ್ನೇಹಿತರು ಕೂಡ ಬಂದಿದ್ರು. ಆಮೇಲೆ ಅತಿಥಿ ಸತ್ಕಾರವನ್ನ ಪ್ರಾರಂಭ ಮಾಡಿದ್ರು. ಮೊಟ್ಟ ಮೊದಲು ಅನಾಥ ಅಂಗವಿಕಲ ಆಶ್ರಮಕ್ಕೆ, ಅನಾಥ ಮಕ್ಕಳ ಆಶ್ರಮಕ್ಕೆ ಕೊಟ್ಟು ಎಷ್ಟೋ ಬಡವರನ್ನ ಕೂಡ ಅಲ್ಲಿಗೆ ಬರ ಮಾಡಿದ್ರು. ಅವತ್ತು ನೀವು ಬನ್ನಿ, ನೀವು ಬನ್ನಿ, ನೀವು ಬನ್ನಿ ಅಂತ. ಆಮೇಲೆ ಅತಿಥಿ ಸತ್ಕಾರ ಮಾಡಿದ್ರು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇದು ನೋಡಿ ದೇವರ ಒಂದು ಸೇವೆ ಇದಾಗಿದೆ. ಪರಲೋಕದಲ್ಲಿ ಗಂಟು ಅಂದ್ರೆ ತಂದೆಯಾದ ದೇವರು, ಮಗನಾದ ದೇವರು, ಪರಿಶುದ್ಧಾತ್ಮನ ಇದನ್ನು ನೋಡ್ತಾ ಇರ್ತಾರೆ. ಪರಲೋಕದಲ್ಲಿ ಕೂಡ ದೇವರಿಗೆ ಇಂಥವರ ಮೇಲೆ ಪ್ರೀತಿ. ಭೂಲೋಕದ ಗಂಟು ಸರ್ವನಾಶ. ಅದೇ ರೀತಿ ಒಬ್ಬ ನನಗೆ ಹೇಳ, ನಾನು ಯಾರಿಗೆ ಕೊಡೋದಿಲ್ಲ, ಯಾರಿಗೆ ಕೊಡೋದಿಲ್ಲ, ಯಾರಿಗೆ ಕೊಡೋದಿಲ್ಲ ಅಂತೇಳಿ ಅನೇಕರು ಮನೆ ಮೇಲೆ ಮನೆ ಕಟ್ಟವರಾಗಿದ್ದಾರೆ, ಬೇಕಾಗಿದ್ದು ಮಾಡೋರಾಗಿದ್ದಾರೆ, ಎಲ್ಲವನ್ನು ಎಲ್ರಿಗೂ ಗೊತ್ತಿದೆ. ಆದ್ರೆ ಇವತ್ತು ಒಂದೊಂದು ಭೂಲೋಕಕ್ಕೆ ಶಿಕ್ಷೆ ಬಂದಾಗ ಏನಾಗ್ತದೆ? ಬೆಟ್ಟ ಜರೀತದೆ, ಮಳೆಗಾಳಿ ಹೋಗ್ತದೆ, ಆಳಿಕಲ್ಲು ಮಳೆ ಬೀಳ್ತದೆ, ಎಲ್ಲ ಬೆಳೆ ನಾಶವಾಗ್ತದೆ, ಬಿಸಿಲಿಗೆ ನಾಶವಾಗ್ತದೆ, ನೀರುಗಳೆಲ್ಲ ಬತ್ತಿ ಹೋಗ್ತಾ ಇವೆ. ಕಾರಣ ಏನು? ಮನುಷ್ಯರು ದೇವರನ್ನು ದೇವರು ತಿಳಿಯಪಡಿಸಿದಾಗ ದೇವರನ್ನು ಅರಿತುಕೊಳ್ಳದೆ ನಾನು ನಾನು ಎಂಬ ಗರ್ವ ಅಹಂಕಾರ ನನ್ನದು, ನಾನು ಯಾರಿಗೂ ಕೊಡುವುದಿಲ್ಲ, ನಾನು ಕಷ್ಟಪಟ್ಟಿದ್ದೇನೆ, ನಾನು ದುಡಿದಿದ್ದೇನೆ ಅಂತ ಹೇಳುವಂಥದ್ದು. ಈ ಗರ್ವ ಅಹಂಕಾರಗಳಿಂದ ಇವತ್ತು ಭೂಲೋಕದ ಮೇಲೆ ದೇವರ ಕೋಪ ಎರಗಿದೆ ಎಂಬುದಾಗಿ ಬೈಬಲ್ ನಮಗೆ ಸ್ಪಷ್ಟವಾಗಿ ತಿಳಿಸಲ್ಪಡುತ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯಾ. ಹಾಗೆ ಇವತ್ತು ಪ್ರೀತಿ ಮಾಡೋರನ್ನೇ ಪ್ರೀತಿ ಮಾಡಿದ್ರೆ ಏನು ಫಲ ಆಯಿತು? ಅದು ಭ್ರಷ್ಟರ ಕೆಲಸ. ಹಾಗೆ ನಲವತ್ತೆರಡನೇ ವಚನ, ನಿಮ್ಮ ಸಹೋದರರಿಗೆ ಮಾತ್ರ ನೀವು ಮರ್ಯಾದೆ ಕೊಟ್ಟರೆ ಏನು ಹೆಚ್ಚು ಮಾಡಿದ ಹಾಗಾಯಿತು? ಅನ್ಯ ಜನಗಳು ಸಹ ಹಾಗೆ ಮಾಡುವುದಿಲ್ಲವೇ? ನೋಡಿ, ನಮ್ಮ ಬಂಧು, ನನ್ನ ತಂದೆ, ನನ್ನ ತಾಯಿ, ನನ್ನ ತಂಗಿ, ನನ್ನ ತಮ್ಮ, ನನ್ನ ಅಣ್ಣ, ನನ್ನ ತಮ್ಮ, ನಮ್ಮ ಬಂಧು ಬಳಗ ಒಂದು ಫಂಕ್ಷನ್ ಆದ್ರೆ ಅವರನ್ನೇ ಕರೆಯೋದು. ಉದಾಹರಣೆಗೆ ಆಗ್ಲೇ ಹೇಳಿದಾಗೆ ಒಂದು ಮದುವೆ ಮಾಡೋದಿರ್ಬೋದು, ನಾಮಕರಣ ಇರ್ಬೋದು, ಗೃಹ ಪ್ರವೇಶ ಇರ್ಬೋದು, ಯಾರು ಅವರನ್ನೇ ಕರೆಯೋದು. ಬೇಕಾದ ಮಟನ್ ಇಷ್ಟು ಕೆಜಿ, ಫಿಶ್ ಇಷ್ಟು ಕೆಜಿ, ಚಿಕನ್ ಇಷ್ಟು ಪಿಜಿ ಕೇಸ್ ಅಂತ ತರೋದು, ಅವರನ್ನೇ ಬರಮಾಡಿಕೊಳ್ಳೋದು, ಅವರಿಗೆ ಊಟ ಕೊಡೋದು, ಅವರನ್ನೇ ಸಂತೋಷ ಮಾಡಿ ಕಳಿಸೋದು. ಅವರಿಗೆ ಅಲ್ಲಿ ಬೇಕಾದ್ದು ಇದೆ, ಅವರಿಗೆ ಹೊಟ್ಟೆ ಹಸಿವೆ ಇರುವುದಿಲ್ಲ. ಅದೇ ಒಂದು ಫಂಕ್ಷನ್ ಇವರು ಮಾಡೋದು ಬೇಡ ಅಂತಲ್ಲ, ಮಾಡ್ಲಿ, ಒಳ್ಳೇದೇ ಪ್ರಾರ್ಥನೆ ಮೂಲಕ. ಆದ್ರೆ ಇದೀಗ ಹೇಳಿದಾಗ ಬಡವರನ್ನ ಬರಮಾಡಿಕೊಳ್ತಾ ಇದ್ದಾರೋ, ಅನಾಥ ಮಕ್ಕಳು, ಅನಾಥ ಆಶ್ರಮಗಳು, ಅಥವಾ ಯಾವುದೇ ಅನಾಥ ಆಶ್ರಮಗಳು, ಅನಾಥ ಮಕ್ಕಳ ಆಶ್ರಮಗಳಿಗೆ ಅಥವಾ ಬಡವರ ಮನೆಗೆ ಇವರು ಕಳಿಸ್ತಾ ಇದ್ದಾರೋ ಇಲ್ಲ, ಆ ಕಡೆಗೆ ಯಾರು ತಿನ್ನದೆ ವಾಸನೆ ಬಂದು ಕರಗಿ ಹೋದರೆ ಆ ಕಡೆ ತೋಟಕ್ಕೆ ಬಿಸಾಡೋರು ಕೂಡ ಇದ್ದಾರೆ. ಇವತ್ತು ಮೊನ್ನೆ ಕೂಡ ಅದೇ ರೀತಿ ನಡೆದು ಹೋಯಿತು. ಆಗ ಆಗ ಇದು ನಿಜವಾದ ಇವರ ಗಂಟು ಎಲ್ಲಿದೆ? ಭೂಲೋಕದ ಗಂಟು. ಪ್ರೀತಿ ಮಾಡೋರನ್ನೇ ಪ್ರೀತಿ ಮಾಡೋರಾಗಿದ್ದಾರೆ. ದೇವರನ್ನು ಅರಿತು ಪ್ರಾರ್ಥನೆ ಮಾಡಿ ಏನು ಪ್ರಯೋಜನ? ಇನ್ನೊಬ್ಬರಿಗೆ ಬಹಳ ವಾಕ್ಯ ಹೇಳ್ತಾರೆ, ದೇವರ ಪರವಾಗಿ ಸಾಕ್ಷಿ ಕೊಡ್ತಾರೆ, ಬುದ್ಧಿ ಹೇಳ್ತಾರೆ, ಬೋಧನೆ ಮಾಡ್ತಾರೆ, ಏನು ಪ್ರಯೋಜನ ಇಲ್ಲ. ಇಂಥ ಆಡಂಬರಗಳು ಇದು ಪರಲೋಕದ ಗಂಟಲ್ಲ, ಭೂಲೋಕದ ಗಂಟು, ಸೈತಾನನ ಗಂಟಾಗಿದೆ. ಇದು ಭ್ರಷ್ಟರ ಕೆಲಸವಾಗಿದೆ. ನಲವತ್ತೆಂಟು. ಆದುದರಿಂದ ಪರಲೋಕದಲ್ಲಿರುವ ನಿಮ್ಮ ತಂದೆಯು ಯಾವ ದೋಷವೂ ಇಲ್ಲದವನಾಗಿರುವಂತೆ ನೀವು ದೋಷವಿಲ್ಲದವರಾಗಿರಿ. ನೋಡಿ, ಪರಲೋಕದ ತಂದೆಯು ನಮಗೆ, ನಮ್ಮನ್ನು ಕೂಡ ಹಿಂದೆ ನಾವು ಕೂಡ ಮಾಡಿದ ಜೀವಿತದಲ್ಲಿ ಅನೇಕ ಕಷ್ಟ, ಸಂಕಟ, ದುಃಖ, ಪಾಪಗಳನ್ನು ಮಾಡಿ ಅರಿಯದ ಸಮಯದಲ್ಲಿ ಮಣ್ಣಿಗೆ ಮಣ್ಣಾಗಿ ಧೂಳಿಗೆ ಹೋಗಿ ಧೂಳಿಗೆ ಧೂಳಾಗಿ ಹೋಗುವಂತ ಹೋಗಬೇಕಾಗಿತ್ತು. ಅದಲ್ಲದೆ ಬಹಳ ಶಿಕ್ಷೆಯನ್ನು ಕೂಡ ಅನುಭವಿಸಿದ್ದೀವಿ. ಅಂಥವರನ್ನು ಇವತ್ತು ದೇವರು ಮೇಲಕ್ಕೆತ್ತಿ ನಮ್ಮನ್ನು ನಡೆಸ್ತಾ ಇದ್ದಾರೆ, ತಿಳಿಯಪಡಿಸಿದ್ದಾರೆ, ಪಡಿಸ್ತಾಲೇ ಇದ್ದಾರೆ. ಆಗ ಏನಾಗಬೇಕು? ಯಾಜಕ ಕಾಂಡ ಹತ್ತೊಂಬತ್ತನೇ ಅಧ್ಯಾಯ ಎರಡನೇ ವಾಕ್ಯದಲ್ಲಿ ಯೆಹೋವ ದೇವರಂದ್ರೆ ಪರಮಾತ್ಮ ಭಗವಂತನು ಹೇಳ್ತಾ ಹೇಳಿದ್ದಾರೆ, ನಾನು ಪರಿಶುದ್ಧನಾದಾಗೆ ನೀವು ಪರಿಶುದ್ಧರಾಗಿರಿ ಎಂಬುದಾಗಿ. ಅಪೋಸ ಎಫೆಸರಿಗೆ ಬರೆದ ಪತ್ರ ನಾಲ್ಕನೇ ಅಧ್ಯಾಯ ಹದಿನೇಳರಿಂದ ಐದು ಇಪ್ಪತ್ತೊಂದರವರೆಗೆ ಓದುವಾಗ ನಿಮ್ಮ ಹಿಂದಿನ ನಡತೆ ಬೇಡ, ಅದು ಕೆಟ್ಟು ಹೋದ ನಡತೆ ಎಂಬುದಾಗಿ ಅಪೊಸ್ತಲನಾದ ಪೌಲರು ಹೇಳಿದ್ದಾರೆ. ಅದನ್ನು ನಾವು ಮುಂದೆ ನೋಡಿಕೊಳ್ಳಬಹುದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಇನ್ನು ನಮ್ಮ ಜೀವಿತ ಹಾಗೆ ಆಗಬಾರದು. ಯಾವುದೇ ದೇವರ ವಾಕ್ಯದ ಪ್ರಕಾರ ಒಂದು ಫಂಕ್ಷನ್ ಮಾಡಿದ್ರು ಕೂಡ, ಏನೇ ಸಮಾರಂಭ ಮಾಡಿದ್ರು, ಮೊಟ್ಟ ಮೊದಲು ಅನಾಥರಿಗೆ, ಅನಾಥ ಮಕ್ಕಳು, ಅನಾಥ ಆಶ್ರಮಗಳು, ವಿಧುರರು, ವಿಧವೆಯರು, ಅಕಸ್ಮಾತ್ ಬಹಳ ಕಷ್ಟ ಸಂಕಟ ದುಃಖದಲ್ಲಿದ್ದ ದೊಡ್ಡ ಕುಟುಂಬದಲ್ಲಿರೋರಿಗೆ, ಇವತ್ತೆಷ್ಟೋ ಮಕ್ಕಳು ಏನ್ ಮಾಡ್ತಾರೆ, ಒಂದೊಂದು ಕಡೆ ಫಂಕ್ಷನ್ ಅದು ಇದು ನೋಡಿ ತಿನ್ನಕ್ಕಾಗಿ ಆಸೆಯಲ್ಲಿ ಇರ್ತಾರೆ. ಇವತ್ತು ಒಂದೊಂದು ಕಡೆ ನಾವು ನೋಡ್ತಾ ಇದ್ದೇವೆ, ದೊಡ್ಡ ದೊಡ್ಡ ಪಟ್ಟಣಗಳಲ್ಲಿ ಮದುವೆ ಸಮಾರಂಭಗಳಿರುವಾಗ ದೊಡ್ಡ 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 ಛತ್ರಗಳಲ್ಲಿ, ಸಮಾಜಗಳಲ್ಲಿ ಏನ್ ಮಾಡ್ತಾ ಇದ್ದಾರೆ, ಆ ಊಟ ಮಾಡಿ ಬಿಸಾಕಿದ ಅದರಲ್ಲಿ ಉಳಿದಿದ್ದನ್ನ ಇವತ್ತು ಮಕ್ಕಳು ಅದನ್ನು ತೆಗೆದುಕೊಂಡು ತಿನ್ನವರಾಗಿದ್ದಾರೆ. ನನ್ನ ಸಹೋದರ ಸಹೋದರಿಯ, ಇವತ್ತು ದೇವರು ಬೇಕಾದನ್ನು ಕೊಟ್ಟಾಗ ಇಂಥವರಿಗೆ ಕೊಡುವುದಿಲ್ಲ.
ಇದುವೇ ಭ್ರಷ್ಟರ ಕೆಲಸವಾಗಿದೆ, ಇದುವೇ ಸೈತಾನನ ಕೆಲಸವಾಗಿದೆ. ದೇವರನ್ನು ಅರಿಯದವರಿಗಂತೂ ಗೊತ್ತಿಲ್ಲ. ಅರಿತವರು ದೇವರನ್ನು ಚೆನ್ನಾಗಿ ಅರಿತುಕೊಂಡು ದೇವರು ದರ್ಶನ ಕೊಟ್ಟು ತಿಳಿಯಪಡಿಸಿದ್ದಾರೆ, ಪಡಿಸ್ತಲೇ ಇದ್ದಾರೆ. ಹೀಗಿರುವಾಗ ಇವತ್ತು ಈ ರೀತಿ ಪ್ರೀತಿ ಮಾಡೋರನ್ನೇ ಪ್ರೀತಿ ಮಾಡುವುದು ನಮ್ಮ ಬಂಧು ಬಳಗ ಎಂಬುದಾಗಿ ಈ ರೀತಿ ಹೋದಾಗ ಇದು ಯಾರ ಕೆಲಸವಾಗಿದೆ? ಭ್ರಷ್ಟರ ಕೆಲಸವಾಗಿದೆ. ಖಂಡಿತವಾಗಿ ದೇವರ ಕೆಲಸ ಅಲ್ಲ, ಸೈತಾನನ ಕೆಲಸ. ಸೈತಾನ ಕೂಡ ಏನ್ ಮಾಡ್ತಾನೆ? ಅವನಿಗೆ ಸರಿಯಾದ ಜನಗಳ ಹತ್ರವನ್ನೇ ಹೋಗ್ತಾನೆ, ಪ್ರೀತಿ ಮಾಡ್ತಾನೆ. ಆಗ ಇಂಥವರಿಗೂ ಸೈತಾನನಿಗೂ ಭ್ರಷ್ಟರಿಗೂ ಏನು ಅಲ್ಲಿ ಹೆಚ್ಚು ಕಡಿಮೆ ಇದೆ? ಎಲ್ಲವೂ ಒಂದೇ ಆಗಿದ್ದಾರೆ. ಇದು ಈ ರೀತಿಯ ಒಂದು ಅನ್ಯಾಯ ಮಾಡುವ ಪ್ರೀತಿ ಮಾಡೋರನ್ನೇ ಪ್ರೀತಿ ಮಾಡುವುದು, ಇಂಥವರನ್ನ ತಳ್ಳಿ ಬಿಡುವುದು, ದೇವರನ್ನ ಅರಿತುಕೊಂಡು ಇದು ಭೂಲೋಕದ ಗಂಟು, ಅದರಲ್ಲಿ ಬೇಕಾದಷ್ಟು ಆಸ್ತಿ ಪಾಸ್ತಿಯನ್ನು ಮಾಡಿಕೊಳ್ಳೋದು, ದಾನ ಧರ್ಮ ಮಾಡದಿರುವುದು, ಇದು ಒಂದಲ್ಲ ಒಂದು ದಿವಸ ಕೇಡಿಗೆ ಕಾರಣ. ಮಕ್ಕಳ ಮಕ್ಕಳ ಕಾಲಕ್ಕಾದರೂ. ಅದಕ್ಕೆ ವಿಮೋಚನ ಕಂಡ ಮೂವತ್ನಾಲ್ಕು ಏಳು ಹೆತ್ತ ತಂದೆಯ ದೋಷ ಫಲವನ್ನು ಮೂರು ನಾಲ್ಕು ಮಕ್ಕಳ ತಲೆಮಾರಿಗೆ ಸುರಿಸುವೆನು. ಕೀರ್ತನೆ ನೂರ ಒಂಬತ್ತು ಹದಿನಾಲ್ಕು ಹದಿನೈದರಲ್ಲಿ ನೋಡುವಾಗ ತಾಯಿಯ ಪಾಪ ಅಳಿದು ಹೋಗದಿರಲಿ ಎಂಬುದಾಗಿ ಕೂಡ ಬರೆಯಲ್ಪಟ್ಟಿದೆ. ಆದರೆ ದೇವರ ವಾಕ್ಯದಂತೆ ಇಂಥ ಬಡ ಬಗ್ಗರು, ಅನಾಥ ಮಕ್ಕಳು, ಅನಾಥ ವೃದ್ಧರಿಗೆ ಸಹಾಯ ಮಾಡುವುದು, ಅವರನ್ನು ಸಂತೋಷಗೊಳಿಸುವುದಾದರೆ ಆ ಒಂದು ಗಂಟು ಎಲ್ಲಿರ್ತದೆ? ಪರಲೋಕದಲ್ಲಿ. ನಾಡಿದ್ದು ನಾ ನ್ಯಾಯ ತೀರ್ಪಿನ ದಿವಸ ಆ ರೀತಿ ಮಾಡಿ ಸಂಪೂರ್ಣವಾಗಿ ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ಭೂಲೋಕದ ಜೀವನವನ್ನು ಅಂತ್ಯಗೊಳಿಸುವುದಾದರೆ ಪರಿಶುದ್ಧರಾಗಿ ದೇವರು ನ್ಯಾಯ ತೀರ್ಪಿಗಾಗಿ ಬರುವಾಗ ಅಂಥವರನ್ನು ಅವತ್ತು ಮತ್ತಾಯ ಇಪ್ಪತ್ತೈದನೇ ಅಧ್ಯಾಯದಲ್ಲಿ ಬರೆದಿರುವ ಪ್ರಕಾರ ಅಂಥವರನ್ನು ತನ್ನ ಕುರಿಗಳನ್ನು ಬಲಗಡೆಯಲ್ಲಿ ನಿಲ್ಲಿಸಿ ಪರಲೋಕಕ್ಕೆ ಕರೆದುಕೊಂಡು ಹೋಗುವವರಾಗಿದ್ದಾರೆ. ಒಂದು ವೇಳೆ ಮತ್ತು ತಪ್ಪಿ ಪ್ರೀತಿ ಮಾಡೋರನ್ನೇ ಪ್ರೀತಿ ಮಾಡುವುದು, ಬೇರೆ ಎಲ್ಲ ವಾಕ್ಯಗಳಿಗೆ ವಿರೋಧವಾಗಿ ನಡೆಯುವಂಥದ್ದು, ಬೇಕಾದವರನ್ನ ಮೇಲ್ಮಟ್ಟ ಕೀಳ್ಮಟ್ಟ ಜಾತಿ ಮತ ಭೇದ ಮಾಡೋರು ಇವರು ನನ್ನ ಆಡುಗಳು, ಆಡುಗಳಂದರೆ ಶಾಪಗ್ರಸ್ತ ಎಂಬ ಹೋಲಿಕೆ ಮತ್ತಾಯ ಇಪ್ಪತ್ತೈದನೇ ಅಧ್ಯಾಯದಲ್ಲಿ ಆ ರೀತಿ ನರಕಕ್ಕೆ ತಳ್ಳವರಾಗಿದ್ದಾರೆ. ಪರಲೋಕದಲ್ಲಿ ಇವರ ಗಂಟು ಇರಲು ಸಾಧ್ಯವೇ ಇಲ್ಲ. ಆದ್ರಿಂದ ಪರಲೋಕದಲ್ಲಿ ನಮ್ಮ ಗಂಟು ಇರಬೇಕಾದ್ರೆ ಸರಿಯಾಗಿ ದೇವರ ವಾಕ್ಯಕ್ಕೆ ವಿಧೇಯರಾಗಿ ಇಂತಹ ಬಡ ಬಗರಿಗೆ ದಾನ ಧರ್ಮ ಮಾಡಿಕೊಂಡು ಇವತ್ತು ನಾವು ದುಡಿದು ಜೀವನ ಮಾಡಿ ಇಂಥವರಿಗೂ ಸಹಾಯ ಮಾಡಿಕೊಂಡು ಹೋಗುವುದೇ ಇವತ್ತು ತಂದೆ ಮಗ ಪರಿಶುದ್ಧಾತ್ಮನ ಸರ್ವ ಸೃಷ್ಟಿಗತ ಭಗವಂತ ಪರಮಾತ್ಮನಿಗೆ ಪ್ರೀತಿಯಾಗಿರುವುದು. ಇಂಥವರ ಆಸ್ತಿ ಪರಲೋಕದಲ್ಲಿ. ಈ ಭೂಲೋಕದಲ್ಲಿ ಕೂಡ ಆ ರೀತಿ ಮಾಡಿದಾಗ ಖಂಡಿತವಾಗಿ ಮಲಾಕಿ ಮೂರನೇ ಅಧ್ಯಾಯದಲ್ಲಿ ಬರೆದಿರುವ ಪ್ರಕಾರ ನನಗೆ ಸಲ್ಲಿಸುವುದನ್ನು ನೀನು ಸಲ್ಲಿಸಿ ನೋಡು, ಆಗ ಪರಲೋಕದ ಸ್ವರಗಳನ್ನ ನಿನಗೆ ಹಿಡಿಯಲಾರದಷ್ಟು ನಿನಗೆ ನಾನು ಸುರಿದು ಕೊಡುತ್ತೇನೆ ಎಂಬುದಾಗಿ ಸ್ಪಷ್ಟವಾಗಿ ಮಲಾಕಿಯ ಮೂಲಕ ತಿಳಿಸಿದ್ದಾರೆ. ಅದು ಬರೀ ದಶಾಂಶ ಕಾಣಿಕೆ ಮಾತ್ರ ಅಲ್ಲ, ಹತ್ತು ಆಜ್ಞೆಗಳಿಗೆ ವಿಧೇಯರಾಗುವಂಥದ್ದು, ಎಲ್ಲ ವಾಕ್ಯಗಳಿಗೆ ವಿಧೇಯರಾಗುವಂಥದ್ದು, ಈ ರೀತಿ ದಾನ ಧರ್ಮ ಮಾಡಿ ಜೀವಿಸುವಂಥದ್ದೇ. ಹಾಗೆ ಜೀವಿಸಿ ನಾವು ಪರಿಶುದ್ಧರಾಗಿ ಮರಣ ಹೊಂದುವಂಥದ್ದೇ ಪರಲೋಕದ ಗಂಟು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಅದು ಖಂಡಿತವಾಗಿ ನಾಶ ಆಗುವುದೇ ಇಲ್ಲ, ಸಿಕ್ಕುವ ದಿವಸ ಸಿಕ್ಕುತ್ತದೆ. ಅದಲ್ಲದೆ ಈಗ ಪ್ರೀತಿ ಮಾಡೋರನ್ನೇ ಪ್ರೀತಿ ಮಾಡ್ಕೊಂಡು ಹೋಗುವುದಾದರೆ ಎಷ್ಟೇ ಪ್ರಾರ್ಥನೆ ಮಾಡಿದ್ರು, ಏನೇ ಮಾಡಿದ್ರು, ಏನೇ ಮಾಡಿದ್ರು, ಇದ್ದವರಿಗೇ ನೀವು ಕೊಟ್ಟು, ತಿನ್ನಗೆ ಕೊಟ್ಟು, ಬಟ್ಟೆ ಕೊಟ್ಟು, ಕಾಣಿಕೆ ಕೊಟ್ಟು, ಏನೇ ಮಾಡಿದ್ರು ಕೂಡ ಏನೇ ಪ್ರಯೋಜನ ಬರುವುದಿಲ್ಲ. ಇದು ನಾಳೆಗೂ ಮುಂದುವರಿಯುವುದು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದ ತಂದೆಯ ದೇವರೇ, ಮಗನಾದ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ಒಂದು ಸಂದೇಶವನ್ನ ನನ್ನ ಸಹೋದರ ಸಹೋದರಿಗೆ ನೀವು ತಿಳಿಸಲು ಆಶೀರ್ವಾದ ಮಾಡಿದಕ್ಕಾಗಿ ಸ್ತೋತ್ರ. ಒಂದು ವೇಳೆ ಇವತ್ತಿನ ಸಂದೇಶದಲ್ಲಿ ಕೂಡ ಇವರು ಏನಾದರೂ ತಪ್ಪಿ ಹೋಗಿದ್ದರೆ ಅವರನ್ನು ಕ್ಷಮಿಸಿರಿ ಸ್ವಾಮಿ. ನಿಮ್ಮ ಮಾರ್ಗದಲ್ಲೇ ನಡೆದು ನಿಮ್ಮಿಂದ ಆಶೀರ್ವಾದ ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರೆಲ್ಲರೂ ನಿಮ್ಮ ಸಾಕ್ಷಿಗಳಾಗಿ ಇತರರಿಗೆ ಸಾಕ್ಷಿ ನೀಡುವ ಹಾಗೆ ಅವರನ್ನು ಮಾರ್ಪಡಿಸಿರಿ. ಪಾಪ ಪರಿಹಾರ ರಕ್ಷಣೆ ನಿಮ್ಮಿಂದಲೇ ಹೊರತು ಬೇರೆ ಯಾರಿಂದಲೂ ಅಲ್ಲ ಸ್ವಾಮಿ. ನೀವೊಬ್ಬರೇ ದೇವರು. ಅವರಿಗೆ ಬೇಕಾದ ಶಾಂತಿ, ಸಮಾಧಾನ, ವಿಶೇಷವಾದ ಜ್ಞಾನವನ್ನ ಕೊಟ್ಟು ಸತ್ಯ ಸುವಾರ್ತೆಯನ್ನು ಕೇಳುವುದು ಮಾತ್ರವಲ್ಲ, ಸತ್ಯವೇದವನ್ನ ತೆರೆದು ಓದಿ ಅರ್ಥ ಮಾಡಿಕೊಂಡು ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿಕೊಳ್ಳುವಂತಾಗಲಿ. ಆ ರೀತಿ ಮನಪೂರ್ವಕವಾಗಿ ಯಾರ್ಯಾರು ಪಶ್ಚಾತ್ತಾಪ ಪಡುತ್ತಾರೋ ಹೃದಯಪೂರ್ವಕವಾಗಿ ಅಂಥವರ ಮೇಲೆ ನಿಮ್ಮ ಕರುಣೆ ಪ್ರೀತಿ ಇರಲಿ. ಇತರರನ್ನು ಕೂಡ ಹೇರಳವಾಗಿ ಅವರು ನಿಮ್ಮ ಸಾಕ್ಷಿಗಳಾಗುವಂತೆ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು ಯೇಸುವಿನ ನಾಮದಲ್ಲಿ ತಂದೆ. ಇದನ್ನು ಕೇಳಿದಂತ ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಧನ್ಯವಾದಗಳು. ದೇವರು ನಿಮ್ಮನ್ನು ನಿಮ್ಮ ಮಕ್ಕಳನ್ನು.